ಹಾಯ್, ನಮಸ್ಕಾರ, welcome back to the channel. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಪ್ಯಾಂಟನ್ನು ರಿಯೂಸ್ ಮಾಡ್ತಾ ಇದ್ದೀನಿ. ಸೊ ಅದನ್ನೇ ಬಳಸ್ಬಿಟ್ಟು ಇವತ್ತು ಒಂದು ಯೂಸ್ಫುಲ್ ಪ್ರಾಡಕ್ಟನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ.
ಇವತ್ತಿನ ವಿಡಿಯೋವನ್ನು ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ friends, family, neighbours, well wishers ಎಲ್ಲರಿಗೂ ನನ್ನ ವಿಡಿಯೋಸನ್ನು ಶೇರ್ ಮಾಡಿ. ಸೊ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಮೊದಲನೇದಾಗಿ ನನಗೆ ಹೇಗೆ ಬೇಕೋ ಆ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ಬಟ್ಟೆಯನ್ನು ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡ್ಕೊಂಡಿದ್ದಾದ ನಂತರ ನಾನು ಕಟ್ ಮಾಡ್ಕೊಂಡಿರುವಂಥ ಬಟ್ಟೆಯ ಅಳತೆಗಳನ್ನು ನೀಟಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗೆ ನಿಮಗೆ ಯಾವುದೇ ಒಂದು ಸಂದರ್ಭದಲ್ಲೂ ವಿಡಿಯೋ ನೋಡಬೇಕಾದ್ರೆ ಏನಾದರೂ ಡೌಟ್ಸ್ ಬಂದರೆ ಖಂಡಿತ ನನಗೆ ಕಾಮೆಂಟಲ್ಲಿ ಕೇಳಿ, ನಾನು ಅದಕ್ಕೆ ಉತ್ತರಿಸ್ತೀನಿ. ಈಗ ನೋಡಿ, ಈ ರೀತಿಯಾಗಿ ಕಟ್ ಮಾಡಿಕೊಂಡೆ. 9 ಇಂಚ್ ಅಗಲ ಹಾಗೆ 8 ಇಂಚ್ ಉದ್ದ ಈ ರೀತಿ ಇರುವಂಥ 2 ಪೀಸಸ್ಸು ನಮಗೆ ಬೇಕಾಗುತ್ತೆ. ಇದಾದ್ಮೇಲೆ ನಾನಿಲ್ಲಿ ಹ್ಯಾಂಡಲ್ ಮಾಡೋದಕ್ಕೋಸ್ಕರ ಮತ್ತೆ ಬಟ್ಟೆಯನ್ನು ನೀಟಾಗಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅದರ ಅಳತೆ ಕೂಡ ನೆಕ್ಸ್ಟ್ ನಾನು ನಿಮಗೆ ತಿಳಿಸ್ತೀನಿ. 2 ಬಟ್ಟೆಗಳು ರೆಡಿ ಆಯಿತು. ಹಾಗೆ ಇದರ ಅಳತೆ 14 ಇಂಚು ಉದ್ದ ಇದೆ, ಹಾಗೆ 4 ಇಂಚು ಅಗಲ ಇದೆ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಬೆಲ್ಟ್ ಮಾಡೋದು ನಿಮ್ಗೆ ಹೇಗೂ ಗೊತ್ತೇ ಇರುತ್ತೆ, ಸುಮಾರು ವೀಡಿಯೋಸಲ್ಲಿ ಈಗಾಗಲೇ ನೋಡಿಬಿಟ್ಟಿದ್ದೀರಾ ಅಲ್ವಾ. ಹಾಗಾಗಿ ನೋಡಿ, ಈ ರೀತಿಯಾಗಿ ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಸ್ಟಿಚ್ ಹಾಕಬೇಕಾದ್ರೆ ಎರಡು ಸೈಡ್ಸು ಸ್ಟಿಚ್ಚನ್ನು ಹಾಕೊಂಡ್ರೆ ಬೆಲ್ಟ್ ತುಂಬಾನೇ ನೀಟಾಗಿ ಕಾಣಿಸುತ್ತೆ. ನಾನು ಇವಾಗ ಸ್ಟಿಚ್ಚನ್ನು ಹಾಕೊಂಡು ಬರ್ತೀನಿ, ಬೆಲ್ಟನ್ನು ರೆಡಿ ಮಾಡ್ಕೊಳ್ತೀನಿ. ಇದಾದ್ಮೇಲೆ ಒಂದು ಪ್ರಿಂಟೆಡ್ ಬಟ್ಟೆ ಬೇಕು ನನಗೆ, ಹಾಗಾಗಿ ಇಲ್ಲಿ ಒಂದು ಕುರ್ತಿಯಿಂದ ಇದನ್ನ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದರ ಅಳತೆ ಹೇಳಬೇಕು ಅಂದ್ರೆ ಸುಮಾರು 1.5 ಇಂಚ್ ಅಗಲ ಇದೆ. ಸೊ ಅದನ್ನೆಲ್ಲ ಜೋಡಿಸ್ಕೊಂಡು ನನಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದದ ರೀತಿ ರಿಬ್ಬನ್ ರೀತಿಯಾಗಿ ನಾನು ಮುಂಚೆನೆ ಇವಾಗ ಪ್ರಿಪೇರ್ ಮಾಡಿ ಇಟ್ಕೊಳ್ತೀನಿ. ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ, ನೋಡಿ, ಮೇನ್ ಬಟ್ಟೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದಲ್ಲ, ಅದನ್ನು ಸ್ವಲ್ಪ ಹೊತ್ತು ಸೈಡಲ್ಲಿ ಇಡ್ತಾ ಇದ್ದೀನಿ. ಹಾಗೆ ಈ ರಿಬ್ಬನ್ನು ನೋಡಿ ಈ ರೀತಿಯಾಗಿ ನಾನು ಕ್ರಿಯೇಟ್ ಮಾಡಿಕೊಂಡೆ. ಈಗ ಇದನ್ನು ಈ ಥರ ಫೋಲ್ಡ್ ಮಾಡಬೇಕು, ಅಂದರೆ ತುದಿ ಕಡೆ ನಾವು ಕಂಪ್ಲೀಟ್ ಇದನ್ನು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ದಾರ ಎಲ್ಲ ಕಾಣಿಸುತ್ತೆ ಅಲ್ಲ, ಹಾಗಾಗಿ ಈಗ ದಾರ ಎಲ್ಲ ಕಾಣಿಸದೇ ಇರೋ ರೀತಿಯಾಗಿ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೊಂಡಿದ್ದಾಯಿತು. ಈಗ ಈ ರೀತಿಯಾಗಿ ಒಂದೊಂದೇ ನೆರಿಗೆ ಬರಬೇಕು, ಆ ರೀತಿಯಾಗಿ ನಾನು ಸ್ಟಿಚ್ಚನ್ನು ಹಾಕೊಳ್ತೀನಿ. ಸ್ಟಿಚ್ ಹಾಕೋ ವಿಡಿಯೋವನ್ನು ನೆಕ್ಸ್ಟ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ನೋಡಿ. ಏನಿಲ್ಲ, ಜಸ್ಟ್ ಒಂದು ಪುಟ್ ಪುಟ್ಟ ರಿಂಕಲ್ಸ್ ಬಂದರೆ ಆಯಿತು. ಅಂದರೆ ಇಷ್ಟೇ ಡಿಸ್ಟೆನ್ಸ್ಗೆ ಅಂತ ಏನಿಲ್ಲ, ಒಂದು ರ್ಯಾಂಡಮ್ ಆಗಿ ಈ ರೀತಿಯಾಗಿ ಒಂದಷ್ಟು ಫ್ರಿಲ್ಸ್ ಬರಬೇಕು, ಆ ರೀತಿಯಾಗಿ ಸ್ಟಿಚ್ಚನ್ನು ಹಾಕೊಂಡ್ರೆ ಆಯಿತು. ಇಷ್ಟ ಆಯಿತು. ಇವಾಗ ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ, ಈ ಮೇನ್ ಬಟ್ಟೆಗಳನ್ನು ನಾನು ಮುಂಚೆನೇ ರೆಡಿ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಬಾಟಮ್ಗೆ ಒಂದು ಸ್ವಲ್ಪ ಶೇಪ್ ಕೊಡೋಣ ಅಂತ ಅನಿಸ್ತು. ಹಾಗಾಗಿ ನಾನಿಲ್ಲಿ ಏನು ಮಾಡ್ತೀನಿ ಅಂತಂದರೆ ಶೇಪ್ ಕೊಡಬೇಕು. ಸೊ ಅದನ್ನು ಆಮೇಲೆ ಮಾಡೋಣ. ಮೊದಲನೇದಾಗಿ ಇಲ್ಲಿ ಬೆಲ್ಟನ್ನು ಅಟ್ಯಾಚ್ ಮಾಡೋದಕ್ಕೆ ಸೆಂಟರಲ್ಲಿ ಮುಂಚೆ ಮಾರ್ಕ್ ಮಾಡಿಕೊಂಡು ಅದರಿಂದ 3 ಫಿಂಗರ್ ಡಿಸ್ಟೆನ್ಸ್ಗೆ ಮತ್ತೆ ಈ ಥರ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮಾರ್ಕ್ ಮಾಡ್ಕೊಂಡಿದ್ದಾದ್ಮೇಲೆ ಈ ರೀತಿಯಾಗಿ ಬೆಲ್ಟನ್ನು ಅಟ್ಯಾಚ್ ಮಾಡಬೇಕು. ಸೊ ಬೆಲ್ಟನ್ನು ಎರಡೂ ಕಡೆಗೂ ಇದೇ ಸೇಮ್ ಪ್ರಾಸೆಸ್ಸಲ್ಲಿ ನಾವು ಅಟ್ಯಾಚ್ ಮಾಡಿದ್ರೆ ಆಯಿತು.
ಈಗ ಬೆಲ್ಟು ಅಟ್ಯಾಚ್ ಆಗಿದೆ. ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ನೋಡಿ, ಈ ಥರ ಪ್ರಿಂಟೆಡ್ ಬಟ್ಟೆ ಏನಿತ್ತು ಅದನ್ನು ತಗೊಂಡು ಈ ರೀತಿಯಾಗಿ ಬೆಲ್ಟ್ ಮೇಲೆ ಬರಬೇಕು, ಅದು ಆ ರೀತಿಯಾಗಿ ಇಟ್ಕೊಳ್ಬೇಕು. ಹಾಗೆ ಈ ಒಂದು bag ಮಾಡೋದಕ್ಕೆ ನಾನು ಯಾವುದೇ ಜಿಪ್ಪು ಅಥವಾ ಇದು ರನ್ನರು ಅಥವಾ ವೆಲ್ಕ್ರೋ ಯಾವುದನ್ನು ಬಳಸ್ತಾ ಇಲ್ಲ. ಓಪನ್ bag ಇದು. ಹಾಗಾಗಿ ಈಗ ನಾನು ಒಂದು ಸ್ಟಿಚ್ಚನ್ನು ಹಾಕೊಂಡಿದ್ದಾದ ನಂತರ ಅದರ ತುದಿ ಕಡೆಗೆ ಈ ರೀತಿಯಾಗಿ ಡಬಲ್ ಫೋಲ್ಡ್ ಮಾಡಿಕೊಂಡು ಮತ್ತೆ ನಾವು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಈ ಡಬಲ್ ಫೋಲ್ಡ್ ಬಂದಿರುವಂಥ ಸ್ಟಿಚ್ ಒಳಗಡೆಗೆ ಬರುತ್ತೆ ನೋಡಿ. ಈ ರೀತಿಯಾಗಿ ನಾನು ಸ್ಟಿಚ್ಚನ್ನು ಹಾಕ್ಕೊಂಡೆ. ಈಗ ಎರಡು ಕಡೆಗೂ ಕಂಪ್ಲೀಟ್ ಸ್ಟಿಚಸ್ ಅನ್ನ ಹಾಕೊಂಡಿದ್ದಾಯ್ತು. ನೆಕ್ಸ್ಟ್ ನಾನು ಮುಂಚೆನೆ ಒಂದು ಫ್ರಿಲ್ ಅನ್ನ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಇವಾಗ ಅದನ್ನೇನ್ ಮಾಡೋದು ಅಂತ ನೆಕ್ಸ್ಟ್ ನಾನು ತಿಳಿಸ್ತೀನಿ. ಸೊ ನಾನು ಅವಾಗ ಹೇಳಿದ್ನಲ್ಲ, ಒಂದ್ ಸ್ವಲ್ಪ ಬಾಟಮ್ಗೆ ಬೇಸ್ಗೆ ಒಂದು ಶೇಪ್ ಕೊಡಬೇಕು ಅಂತ ಹೇಳಿ, ಹಾಗಾಗಿ ಇಲ್ಲಿ ಏನ್ ಮಾಡ್ತೀನಿ, ಈ ರೀತಿಯಾಗಿ ಇದನ್ನ ಇಟ್ಕೊಂಡು ಶೇಪ್ ಕೊಡ್ತಾ ಇದ್ದೀನಿ. ಈ ತರ ಒಂದು ರೌಂಡ್ ಶೇಪನ್ನು ಒಟ್ಟಿಗೆ ಎರಡು ಫ್ರಂಟ್ ಮತ್ತೆ ಬ್ಯಾಕ್ ಪಾರ್ಟನ್ನು ಇಟ್ಕೊಂಡು ಕೊಟ್ರೆ ಆಯಿತು. ಇದಾದ್ಮೇಲೆ ನೆಕ್ಸ್ಟ್ ಯಾವುದಾದ್ರೂ ಒಂದು ಪಾರ್ಟನ್ನು ಚೂಸ್ ಮಾಡಿಕೊಂಡು ಈ ಒಂದು ಫ್ರಿಲ್ಲನ್ನು ಅಟ್ಯಾಚ್ ಮಾಡ್ತಾ ಹೋಗಬೇಕು. ಸೊ ಅದರ ತುದಿಯನ್ನು ಒಂದು ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ನಂತರ ಕಂಪ್ಲೀಟಾಗಿ ಈ ರೀತಿಯಾಗಿ ಸ್ಟಿಚ್ ಮಾಡ್ತಾ ಹೋಗಬೇಕು. ಸ್ಟಿಚ್ ಮಾಡೋದನ್ನು ಕೂಡ ನಾನಿಲ್ಲಿ ಕ್ರಿಸ್ಪಾಗಿ ನೆಕ್ಸ್ಟ್ ನಿಮಗೆ ತೋರಿಸಿದ್ದೀನಿ. ಸೊ ಸಿಂಪಲ್ ಒಂದು ಕಡೆಯಿಂದ ಸ್ಟಾರ್ಟ್ ಮಾಡಿ ಈ ಒಂದು bag ಹೇಗೆ ಬಂದಿದೆ, ಯಾವ ಶೇಪಲ್ಲಿ ಇದೆಯಲ್ಲ ಅದೇ ಶೇಪಲ್ಲಿ ತಿರುಗಿಸ್ತಾ ತುದಿವರೆಗೂ ಹೋಗ್ಬಿಟ್ಟು, ತುದಿ ಹೋಗ್ಬೇಕಾದ್ರೆ ಒಂದು 1/4 ಇಂಚು ಫೋಲ್ಡ್ ಮಾಡ್ಕೊಳ್ಬೇಕು, ಆವಾಗ ಅದು ನೀಟಾಗಿ ಬರುತ್ತೆ. ಸೊ ಈಗ ನಾನು ಕಂಪ್ಲೀಟ್ stitching ಆಯಿತು. ನೆಕ್ಸ್ಟು ಈಗ ಉಳಿದಿರುವಂಥ ಇನ್ನೊಂದು ಪಾರ್ಟ್ ಏನಿದೆ ಅದನ್ನು ಕೂಡ ಇದ್ರ ಮೇಲೆ ಹೀಗೆ ಇಟ್ಬಿಟ್ಟು ಕಂಪ್ಲೀಟ್ ಮೂರು ಕಡೆಗೂ 2 ಸಲ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಈಗ ನಾನು ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ. ನಾನು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದಾಯ್ತು ನೋಡಿ, ಈ ರೀತಿಯಾಗಿ ಬಂದಿದೆ ಇದು. ಚಿಕ್ಕ ಪುಟ್ಟ ಏನಾದ್ರು ಒಂದು ಸ್ವಲ್ಪನೇ ತರಕಾರಿ ತರೋದಿದೆ ಇದು, ಅಥವಾ ಹಾಲು ಮೊಸರು ತರೋದಿದೆ, ಒಂದು ಸ್ವಲ್ಪ ಕ್ಯಾಶು ಚಾವಿ ಎಲ್ಲ ಹಾಕೊಂಡು ಹೋಗೋಕೆ ತುಂಬಾನೇ ಚೆನ್ನಾಗಿರುವಂಥ ಒಂದು bag ರೆಡಿ ಆಯಿತು. ಬೇಡ ಅಂತ ಬಿಸಾಕುವಂಥ ಪ್ಯಾಂಟ್ನಿಂದ ಈ ರೀತಿಯಾದ ಒಂದು bag ರೆಡಿ ಇದೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಹೊಸ ವಿಡಿಯೋದೊಡನೆ. Thank you for watching. Bye.